ಪ್ರತಿಯೊಂದು ಸಿನಿಮಾದಲ್ಲೂ ಪ್ರತಿಯೊಂದು ಪಾತ್ರನೂ ಅದರದ್ದೇ ಆದಂಥ ಸ್ಪೇಸು, ಅದರದ್ದು ಡೆಪ್ತ್ ಏನಿರ್ತದೆ, ಅದರ ಮೇಲೆ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನಾವು ಅದಕ್ಕೆ ಒಂದಿಷ್ಟು ಭಾವನೆಗಳನ್ನ ತುಂಬಿ ಅದು ಜೀವ ತುಂಬೋದಷ್ಟೇ. ಅಂದರೆ ಇಲ್ಲಿ ಈ ಪಾತ್ರ ಅದಕ್ಕಿಂತ ಬೇರೆ ಥರ ಐತೆ. ಸಲಾರಲ್ಲಿ ಏನು ನೋಡಿರ್ತೀರ, ಅದು ಸ್ವಲ್ಪ ಮಿಸ್ಟೀರಿಯಸ್ ಆಗಿರುತ್ತೆ ಕ್ಯಾರೆಕ್ಟ್ರು. ಬಟ್ ಇದು ಮಿಸ್ಟ್ರಿ ಏನಿಲ್ಲ, ಓಪನ್ ಆಗೇ ಇರ್ತಾನೆ ಒಂದು ಕ್ಯಾರೆಕ್ಟ್ರು. ಭಾಳಷ್ಟು like very piercing way, intense. ಆಮೇಲೆ ಮುಂಚೆ ನೋಡಿದಷ್ಟು ಸಟಲಿಟಿ ಇದರಲ್ಲಿ ಇರೋದಿಲ್ಲ. ಅಷ್ಟು ಸಟಲ್ ಕ್ಯಾರೆಕ್ಟರ್ ಅಲ್ಲ ಇವನು, ವೈಬ್ರೆಂಟ್ ಆಗಿರ್ತಾನೆ ಇವನು. ಆ್ಯಂಡ್ ಅದಕ್ಕೂ ಹೆಚ್ಚಿನದಾಗಿ ಮೋಸ್ಟ್ಲಿ ಪಾತ್ರದ ಬಗ್ಗೆ ನೋಡಿದ್ರೇ ಬೆಟ್ರ್ ಅನಿಸುತ್ತೆ. ಬೆಟ್ರ್ ಆಗಿದೆ ಮುಂಚೆಗಿಂತ. And that too sharing screen with all the good actors and like Shivanna sir. ಅಂದರೆ ಅಷ್ಟು ಜನ್ರೇಷನ್ನ ಬಹುಶಃ ಯಾವ ಆ್ಯಕ್ಟ್ರೂ ನೋಡಿರೋದಿಲ್ಲ. ಸೊ ಪ್ರತಿಯೊಂದು ಸರಿನೂ ಪಾತ್ರ ಪೋಷಣೆ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಯಾರು ಇರ್ತಾರೆ ಅದನ್ನು ಕೂಡ ಅದ್ರದ್ದೊಂದು ಶೇರ್ಡ್ ಇರ್ತದಲ್ಲ, ಅದರದ್ದು ಒಂದು ಇನ್ಸ್ಪೈರ್ ಆಗ್ತಾ ಹೋಗ್ತೀವಿ ಅವರೊಟ್ಟಿಗೆ. So I am privileged.